Thiruchitrambalam ಗುರುಗಳೇ, ಆ, ನಮ್ದೊಂದು ಪ್ರಶ್ನೆ ಇದೆ, ಕೇಳ್ಬೋದಾ ಗುರುಗಳೇ?
ಧಾರಾಳವಾಗಿ ಕೇಳು, ಗೊತ್ತಿದ್ರೆ ಹೇಳ್ತೇನೆ.
ಸೊ ಇವಾಗ ಕೆಲವೊಂದಿಷ್ಟು ಜನ ಯೂಟ್ಯೂಬ್ ಅಲ್ಲಿ ಗುರುಗಳಾಗಿದ್ದಾರೆ. ಅವರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಆರ್ ತಿಂಗಳಲ್ಲೇ ನಿಮ್ಗೆ ಮೋಕ್ಷ ಕೊಡ್ತೀವಿ, ಕುಂಡಲಿನಿ ಜಾಗೃತಿ ಆಕ್ಟಿವ್ ಮಾಡ್ತೀವಿ ಆರ್ ತಿಂಗಳಲ್ಲಿ, ಆಮೇಲೆ twenty thousand to twenty five thousand fees ತಗೊಂತವ್ರೆ. So ಇದ್ರ ಬಗ್ಗೆ ಏನ್ ಗುರುಗಳೇ, ಇದು ಸಾಧ್ಯನಾ? ಕುಂಡಲಿನಿ ಮತ್ತೆ ಮೋಕ್ಷ ಆರ್ ತಿಂಗಳಲ್ಲಿ ಸಾಧ್ಯನಾ? ಇದು ಎಲ್ಲರಿಗೆ ಆಗತ್ತಾ? ಹೆಂಗೆ ಗುರುಗಳೇ, ಅದ್ರ ಬಗ್ಗೆ ನೀವು ದಯವಿಟ್ಟು ನಿಜ ತಿಳಿಸ್ಬೇಕು.
ಸತ್ಯ ತಿಳಿಸಬೇಕು.
ಹಾ ಗುರು.
ಈಗ ನೀನೊಂದು ವಿಷಯ ಹೇಳಿ, Thiruchitrambalam ಗುರುಗಳೇ ಅಂತ ಹೇಳಿ.
ಹಾ.
ಸೊ ನಿನ್ನ ಅಂತರಾತ್ಮದಿಂದ ಬಂದದ್ದು ಅಲ್ವಾ?
ಹಾ. ಹಾ.
Thiruchitrambalam ಗುರುಗಳೇ ಅಂತ ಹೇಳಿ
ಹಾ.
ಅರ್ಥ ಮಾಡಿಕೊಳ್ಬೇಕು.
ಹಾ.
ನಾನು ಹೇಳಿದ್ದ ನಿನ್ನ ಒಳಗಿಂದ ಬಂದಂತ ವಿಚಾರ.
ಹಾ. ಹಾ.
ನನಗೆ ನೀನು ನಮಸ್ತೆ ಅಂತ ಹೇಳಿದ್ರು ಆಗ್ತಿತ್ತು,
ಹಾ.
ಸರ್ ಅಂತ ಹೇಳಿದ್ರು ಆಗ್ತಿತ್ತು,
ಹಾ.
ಹಾಯ್ ಅಂತ ಹೇಳಿದ್ರು ಆಗ್ತಿತ್ತು, ಹಲೋ ಅಂತ ಹೇಳಿದ್ರು ಆಗ್ತಿತ್ತು.
ಹಾ. ಹಾ.
ನೀನು ಏನು ಹೇಳ್ತಿ ಅದನ್ನು ನನಗೆ ಸ್ವೀಕಾರ ಮಾಡ್ಲಿಕ್ಕೆ ಆಗ್ತದೆ.
ಹಾ. ಹಾ.
ಅರ್ಥ ಆಗ್ತದೆ?
ಹಾ.
ಕಾರಣ ಏನು? ಅದು ನಿನ್ನ ವಿಚಾರ, ನಿನ್ನ ಒಳಗಿನ ವಿಚಾರ.
ಹಾ. ಹಾ.
ನಿನ್ನ ಒಳಗೆ ಹಲೋ ಅಂತ ಇದ್ರೆ ಹಲೋವೇ ಬರುದು, ನಿನ್ನ ಒಳಗೆ ಹಾಯ್ ಅಂತ ಇದ್ರೆ ಹಾಯೇ ಬರುದು.
ಹಾ. ಹಾ.
ಅದು ನಿನ್ನ ಒಳಗಿನ ವಿಚಾರ. ಹಾಗೆ ನಿನ್ನ ಒಳಗೆ Thiruchitrambalam ಗುರುಗಳೇ ಅಂತ ಬಂತಲ್ಲ, ನಾನು ಹೇಳಿ ಬಂದದಲ್ಲ, ನಿನ್ನ ಒಳಗೆ ಬಂದದ್ದು.
ಹಾ. ಹಾ. ಹಾ.
Thiruchitrambalam ಅಂತ ಹೇಳಿದ್ರೆ ಜೀವನ್ಮುಕ್ತ ಮಂತ್ರ.
ಹಾ.
ಎಲ್ಲಾ ಜೀವರಾಶಿಗಳಿಗೆ ಹೋಗಿ ಸೇರ್ತದೆ Thiruchitrambalam ಅಂತ ಹೇಳಿ.
ಹಾ. ಹಾ.
ಆದಿ ಜ್ಯೋತಿಯ Thiruchitrambalam.
ಹಾ. ಹಾ.
ಪಂಚಭೂತಗಳು ಒಂದಾಗಿ ಸೇರಿದ್ರೆ ಏನಾಗ್ತದೆ? ಅದು Thiruchitrambalam ಆಗ್ತದೆ. ಪಂಚಭೂತಗಳು ಆಗುವ ಮುಂಚೆ ಇದ್ದ ಒಂದು ಬಿಂದು ಇದೆ ಅಲ್ವಾ, ಅದು Thiruchitrambalam.
ಹಾ. ಹಾ.
ಶೂನ್ಯ ತತ್ವ.
ಹಾ.
ನಾನು ಏನು ಇಲ್ಲ, ಎಲ್ಲ ಅವನೇ, ಅವನ ಇಚ್ಛೆಯಂತೆಯೇ ನಡೆಯುವುದು ಎಂಬ ವಿಚಾರ.
ಹಾ. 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 ಹಾ.
ಇದು ಮಾತಿಗೆ ಬಂದದ್ದು ವಿಷಯ, ಇದು ಮುಂದೆ ಹೋಗುವುದು.
ಹಾ. ಹಾ.
ಹಾಗೆ ನಿನ್ನ ಒಳಗೆ Thiruchitrambalam ಎಂಬ ವಿಚಾರ ಬಂದ ಕಾರಣ, ನಿನ್ನ ಒಳಗೆ ಹೋಗಿ ನಿಂತ ಕಾರಣ ಅದು ನಿನ್ನ ಬಾಯಿಂದವರೆಗೆ ಬಂತು.
ಹಾ.
ಅದೇ ರೀತಿ ನಿಜವಾಗಿ ಒಬ್ಬನಿಗೆ ಅವನ ಒಳಗೆ ಏನು ಹೋಗ್ತದೋ ಅದು ಪ್ಯೂರ್ ಆಗಿ ಆಧ್ಯಾತ್ಮಿಕ ಜ್ಞಾನ ಎಂಬುದು ಒಳಗೆ ಹೋದ್ರೆ, ಒಳಗೆ ಸೃಷ್ಟಿ ಆದ್ರೆ, ಅವನ ಬಾಯಿಂದ ಬರುವ ವಿಚಾರ, ಅವನು ಮಾತನಾಡುವ ವಿಚಾರ, ಅವನು ಮಾಡುವ ವಿಚಾರಗಳೆಲ್ಲವೂ ಅದು ಸತ್ಯದ ದಾರಿಯಲ್ಲೇ ಹೋಗ್ತದೆ.
ಹಾ. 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 ಹಾ.
ಈ ಆಧ್ಯಾತ್ಮಿಕ ಎಂಬುದು, ಜ್ಞಾನ ಎಂಬುದು ಅವರವರ ಅಂತರಾತ್ಮದ ಒಳಗೆ ಉದಯ ಆಗುವಂತ ವಿಷಯ, ಉದಯ ಆಗುವಂತ ಬಿಂದು.
ಹಾ. ಹಾ.
ಅರ್ಥ ಆಯ್ತಾ?
ಹಾ.
ಅವರವರ ಅಂತರಾತ್ಮದೊಳಗೆ ಉದಯ ಆಗುವಂತ ಬಿಂದು ಇದು ಜ್ಞಾನ.
ಹಾ. ಹಾ.
ಅದು ಅವರ ಒಳಗೆ ಉಂಟಾಗಬೇಕು, ಅದು ಹೊರಗಿನಿಂದ ಸಿಗುವುದಿಲ್ಲ.
ಹಾ. ಹಾ.
ಅರ್ಥ ಆಯ್ತಾ ಹೇಳಿದ್ ನಿಂಗೆ?
ಹಾ.
ಇದು ಹೊರಗಿನಿಂದ ಸಿಗುವುದಿಲ್ಲ.
ಸಿಗೋದಿಲ್ಲ. ಹಾ.
ಇದು ಹೊರಗಿನಿಂದ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯ.
ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು.
ಹಾ.
ಜ್ಞಾನ ಎಂಬುದು, ಈ ಧ್ಯಾನ ಎಂಬುದು, ಯೋಗ ಎಂಬುದು, ಕುಂಡಲಿನಿ ಶಕ್ತಿ ಎಂಬುದು, ಇನ್ನು ಅನೇಕ ಆಧ್ಯಾತ್ಮಿಕ ವಿಚಾರಗಳಾಗಲಿ ಸರಿ, ಯಾವುದೇ ವಿಚಾರಗಳಾಗಲಿ ಸರಿ, ಒಂದು ವ್ಯಾಪಾರ ಆದ್ರೂ ಸರಿ, ಸಂಸಾರ ಆದ್ರೂ ಸರಿ, ಯಾವುದಾದ್ರೂ ಸರಿ, ಅದು ಅವನ ಒಳಗಿನಿಂದ ಅವನಿಗೆ ಏನು ಉದಯ ಆಗ್ತದೆ ಅದೇ ರೀತಿ ಅವನ ಜೀವನ ಶೈಲಿಗಳು ಇರ್ತದೆ.
ಹಾ.
ಇದು ಹೊರಗಿನಿಂದ ಸಿಗುವ ವಿಚಾರ ಅಲ್ಲ.
ಹ್ಮ್.
ನಿನ್ನ ವಿಧಿಯಲ್ಲಿ ಬರ್ದಿದ್ರೆ ಮಾತ್ರ ಅದು ನಿಂಗೆ ಸಿಗ್ತದೆ.
ಹಾ.
ನೀನು ಜನ್ಮತ ಬರುವಾಗ ಪಡೆದುಕೊಂಡು ಬಂದ್ರೆ ಮಾತ್ರ ನಿಂಗೆ ಸಿಗ್ತದೆ.
ಹಾ.
ಇದು ಹೊರಗಿನಿಂದ ಸಿಗುವ ವಿಚಾರ ಅಲ್ಲ, ಅದು ಒಳಗಿನಿಂದ ಸೃಷ್ಟಿಯಾಗುವ ವಿಚಾರ ಎಂಬ ಸತ್ಯವನ್ನು ಯಾರಿಗೆ ಒಬ್ಬರಿಗೆ ಅರಿವಾಗ್ತದೆ, ಆ ಸತ್ಯದ ಅರಿವಾಗ್ತದೆ, ಹಾ.
ಹಾ. ಹಾ.
ಅವನಿಗೆ ಜ್ಞಾನ ಮಾರ್ಗ ಎಂಬುದು ಏನು ಅಂತೇಳಿ ಗೊತ್ತಾಗ್ತದೆ.
ಹಾ.
ಹೊರಗಿನಿಂದ ಸಿಕ್ಕಲಿಕ್ಕೆ ಸಾಧ್ಯನೇ ಇಲ್ಲ.
ಹಾ.
ಅರ್ಥ ಆಗ್ತದಾ?
ಹಾ.
ಒಂದು ವಿಷಯ.
ಹಾ.
ಹಾ, ಇನ್ನೊಂದು ವಿಚಾರ ಏನ್ ಹೇಳಿದೆ ನೀನು?
ಆರ್ ತಿಂಗಳಲ್ಲೇ ಇವಾಗ ಯೂಟ್ಯೂಬ್ ಗುರುಗಳು ಬಂದು ಹಾ.
ಗುರುಗಳು ಅಲ್ವಾ? ಇಲ್ಲಿ ಇನ್ನೊಂದು ಸತ್ಯ ವಿಚಾರ ಉಂಟು.
ಹಾ.
ಯಾವುದೇ ಗುರುಗಳಾದವರು ನಾನು ಗುರು ಅಂತ ಹೇಳುವುದಿಲ್ಲ.
ಹಾ.
ಯಾವುದೇ ಗುರುಗಳಾದವರು ಸತ್ಯ ತಿಳಿದವರು ನೀನು ಧ್ಯಾನ ಮಾಡು ಅಂತ ಹೇಳುವುದಿಲ್ಲ, ನೀನು ಯೋಗ ಮಾಡು ಅಂತ ಹೇಳುವುದಿಲ್ಲ, ನೀನು ತಪಸ್ಸು ಮಾಡು ಅಂತ ಹೇಳುವುದಿಲ್ಲ.
ಹಾ. ಹಾ. ಹ್ಮ್.
ಯಾವುದನ್ನು ಅವರು ಹೇಳಲಿಕ್ಕೆ ಹೋಗುದಿಲ್ಲ.
ಹಾ.
ಬಂದ್ಯಾ, ಒಂದೆರಡು ವಿಷಯ ತಿಳ್ಕೊಂಡಿಯ, ಹೋಗ್ತಾನೆ ಇರು. ಅರ್ಥ ಆಗ್ತಾ ಹೇಳಿದ್ದು?
ಹಾ.
ಬಂದ್ಯಾ, ಎರಡು ವಿಷಯ ತಿಳ್ಕೊಂಡಿಯ, ಹೋಗ್ತಾನೆ ಇರು.
ಹಾ. ಹಾ.
ನಿನಗೆ ಅಂತೇಳಿ ಯೋಗ ಇದ್ರೆ ನೀನು ಇಲ್ಲೇ ಕೂತುಕೊಂಡು ಸೇವೆ ಮಾಡ್ತಿ.
ಹಾ. ಹಾ.
ಅದು ನಿನ್ನ ಯೋಗ, ನೀನು ಪಡ್ಕೊಂಡು ಬಂದದ್ದು.
ಹ್ಮ್. ಹಾ.
ನಿನಗೆ ಬೇರೆ ದಾರಿಯೇ ಇಲ್ಲ, ನಿಮ್ಮನ್ನು ಬಿಟ್ಟರೆ ಬೇರೆ ಗತಿಯೇ ಇಲ್ಲ ಎಂಬ ವಿಚಾರ ಆ ಶಿಷ್ಯನೊಳಗೆ ಬಂದು ಬಿಟ್ರೆ, ಆ ಭಕ್ತನೊಳಗೆ ಬಂದು ಬಿಟ್ರೆ ಅವನು ಅಲ್ಲೇ ನಿಲ್ತಾನೆ.
ಹಾ. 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 ಹಾ.
ಬರುವವರೆಲ್ಲ ನಿಲ್ಲಿಕ್ಕೆ ಆಗುದಿಲ್ಲ.
ಹಾ.
ಯಾರಿಗೆ ಹೇಳ್ಬೇಕು ಅವರಿಗೆ ಮಾತ್ರ ಹೇಳ್ತಾರೆ. ಅದು ಎಷ್ಟೋ ಪರೀಕ್ಷೆ ಮಾಡಿ.
ಹಾ.
ಈಗ ನೀನು ಬೆಳಿಗ್ಗೆ ಹೊರಟದ್ದು ಅಲ್ವಾ?
ಹಾ. ಹಾ.
ಆ, ದಾವಣಗೆರೆಯಿಂದ ಇಲ್ಲಿಗೆ ಬಂದು ಮುಟ್ಲಿಕ್ಕೆ ಎಷ್ಟು ಹನ್ನೆರಡು ಗಂಟೆ ಆಗಿದೆ.
ಹಾ. ಹಾ.
ಹನ್ನೆರಡು ಗಂಟೆ ಆದ ಕೂಡಲೇ ಬಂದದ್ದು ಕ್ಯಾಮರಾ ಇಟ್ಟದ್ದು ಮಾತಾಡ್ತಾ ಇದ್ದೀನಿ.
ಹಾ. ಹಾ.
ನಿನ್ನನ್ನು ಮಲ್ಕೊಳ್ಳಿಕ್ಕೆ ಬಿಡ್ಲಿಲ್ಲಲ್ಲ.
ಹೌದು.
ಹ?
ಹೌದು.
ನೀನು ಯಾಕೆ ಬಂದದ್ದು? ಆ ಗುರುಗಳ ಹತ್ರ ಎರಡು ವಿಷಯ ಮಾತಾಡಬೇಕು, ನನಗೊಂದು ಯೂಟ್ಯೂಬ್ ಚಾನಲ್ಗೆ ಹಾಕಬೇಕು, ನನ್ನ ಜೀವನದಲ್ಲಿ ಆದ ಮೋಸಕ್ಕೆ ನಿಮ್ಮ ಸೈಡಿಂದ ಉತ್ತರ ಸಿಗ್ತದೆ, ಗುರುಗಳ ಬಾಯಿಂದ ಏನೋ ಒಂದು ಸಿಗ್ತದೆ, ನನಗಾದ ಮೋಸ ಯಾರಿಗ ಆಗಬಾರದು ಎಂಬ ಉದ್ದೇಶಕ್ಕೆ ಕೇಳಲಿಕ್ಕಿಂತ ಬಂದ ವಿಚಾರ.
ಹಾ. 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 ಹಾ.
ಆ ಇಲ್ಲಿ ಬಂದ ಮೇಲೆ ನಿನಗೆ ಸತ್ಯದ ಅನುಭವ ಆದ ಕಾರಣ ಇವತ್ತು ನಿನ್ನ ಕ್ಯಾಮರಾ ಇಟ್ಕೊಂಡು ಬಂದಿದ್ದಿ
ಹಾ. ಹಾ.
ಅಲ್ವಾ?
ಹೌದು.
ಸತ್ಯ ಅಲ್ವಾ?
ಸತ್ಯ.
ಈ ಆಧ್ಯಾತ್ಮಿಕ ಭಗವಂತ ಅಂತ ಹೇಳಿದ್ರೆ ಎಷ್ಟು ಟ್ವಿಸ್ಟ್ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ.
ಹಾ.
ಯೂಟ್ಯೂಬಿನಲ್ಲಿ ಸತ್ಯವೂ ಉಂಟು, ಸುಳ್ಳು ಉಂಟು, ಒಳ್ಳೇದು ಉಂಟು, ಕೆಟ್ಟದು ಉಂಟು, ಈ ಎರಡೂ ಉಂಟು.
ಹಾ.
ಇಲ್ಲಿ ಆಯ್ಕೆ ಮಾಡ್ಲಿಕ್ಕೆ ಗೊತ್ತಿಲ್ಲ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಹೇಳಿ.
ಹಾ. ಸುಳ್ಳು. ಹಾ.
ಎರಡೂ ಇದೆ ಯೂಟ್ಯೂಬಿನಲ್ಲಿ. ಎಲ್ಲವೂ ಸುಳ್ಳು ಅಂತ ಹೇಳಲಿಕ್ಕೆ ಆಗುದಿಲ್ಲ, ಎಲ್ಲವೂ ಸತ್ಯ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಸತ್ಯ. ಹಾ.
ಯೂಟ್ಯೂಬ್ ನೋಡಿ ಪರಿವರ್ತನೆ ಆದವರು ಅದೆಷ್ಟೋ ವ್ಯಕ್ತಿಗಳಿದ್ದಾರೆ.
ಹಾ.
ಇವತ್ತು ನಾವಿಲ್ಲಿ ಇಷ್ಟು ಜನದಲ್ಲಿ ಕೂತುಕೊಳ್ಳಿಕ್ಕೆ ಕಾರಣವೇ ಒಂದು ಯೂಟ್ಯೂಬ್ ಅಂತಲೇ ಹೇಳ್ಬೋದು.
ಹಾ.
ಸತ್ಯ ಹೇಳ್ತಾರೆ, ಇದರಲ್ಲಿ ಎರಡು ಮಾತಿಲ್ಲ.
ಸತ್ಯ. ಹಾ. ಹೌದು.
ಅದೆಷ್ಟು ಭಕ್ತರುಗಳು ಇಲ್ಲಿಗೆ ಬರ್ತಾರೆ, ಅದೆಷ್ಟು ಭಕ್ತರು ದರ್ಶನ ಮಾಡ್ತಾರೆ, ಅದೆಷ್ಟು ಭಕ್ತರು ಸೇವೆ ಮಾಡ್ತಾರೆ, ಎಲ್ಲೆಲ್ಲಿಂದೆಲ್ಲ ಬರ್ತಾರೆ ಅಂತ ನನಗೇ ಗೊತ್ತಿಲ್ಲ.
ಹಾ.
ಯಾರು ಬಂದಿದ್ದಾರೆ ಯಾರು ಹೋಗಿದ್ದಾರೆ ನನಗೆ ಗೊತ್ತಿಲ್ಲ.
ಹಾ.
ಆದರೆ ಎಲ್ಲರಿಗೂ ಇಲ್ಲಿಗೆ ಬಂದು ಹೋದವರಿಗೆ ಪ್ರತಿಯೊಬ್ಬರಿಗೂ ಆ ಅವರ ಜನ್ಮಕ್ಕಾಗುವಷ್ಟು ಕೂಡಿದಷ್ಟು ಪುಣ್ಯದ ವಿಚಾರವನ್ನು ಸಾರಿದೆ.
ಹಾ. ಹಾ. ಹಾ.
ಇದಂತೂ ಸತ್ಯ.
ಹೌದು.
ಅದು ಅವರು ತಿಳಿದುಕೊಂಡು ಅವರ ಜೀವನವನ್ನು ಯಾವ ರೀತಿ ಪರಿವರ್ತನೆ ಮಾಡ್ತಾರೆ, ಯಾವ ರೀತಿ ತಗೊಂಡು ಹೋಗ್ತಾರೆ ಅವರಿಗೆ ಬಿಟ್ಟ ವಿಚಾರ, ನಮಗೆ ಬಿಟ್ಟ ವಿಚಾರ ಅಲ್ಲ.
ಹಾ. ಹಾ. ಹಾ.
ಒಂದು ಗುರು ಆದವರು ಯಾವತ್ತಿಗೂ ನಾನು ಗುರು, ನನಗೆ ಅದು ಗೊತ್ತುಂಟು ಇದು ಗೊತ್ತುಂಟು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಹಾ.
ನಿನಗೆ ವಿದ್ಯೆ ಕಲಿಸಿಕೊಡ್ತೇನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಾ.
ಈಗ ನೀನೇ ಒಂದು ಸಾಕ್ಷಿ.
ಹಾ.
ನಾನು ಮಾತಾಡಬೇಕಾ, ನಾನು ಎಚ್ಚರಿಕೆ ಇದ್ದಾಗ ಮಾತಾಡು, ನಾನು ಮಾತಾಡುವಾಗ ನೀನು ಕೇಳು, ನೀನು ಕೇಳುವಾಗ ನಾನು ಮಾತಾಡ್ಲಿಕ್ಕೆ ಆಗುದಿಲ್ಲ.
ಹೌದು.
ಇದು ಸ್ಥಿತಿ. ಹೇಗೆ ಬಂತು ಸ್ಥಿತಿ? ಒಂದು ಗುರುವಿನ ಸೇವೆ ಮಾಡಿದ ಕಾರಣ ಬಂತು.
ಹಾ.
ಇದು ಧ್ಯಾನ ಪ್ರಾಕ್ಟೀಸ್ ಅಲ್ಲಿ ಬರಲಿಲ್ಲ.
ಹಾ.
ನನ್ನ ಗುರುಗಳಿದ್ರು ಮರದ ಮಲೆ ಮಹಾಮುನಿ ಬ್ರಹ್ಮಶ್ರೀ ರುದ್ರವೇಲಿ ಗುರುದೇವರು ಅಂತೇಳಿ, ಕಾಲಜ್ಞಾನಿ, ಅರ್ಥ ಆಯ್ತಲ್ವಾ?
ಹಾ. ಹಾ.
ಅಷ್ಟು ಸುಲಭ ವಿಚಾರ ಅಲ್ಲ.
ಹಾ.
ಅವರ ಗುರುದೇವರು
ಹಾ.
ಶಕ್ತಿವೇಲಿ ಶಿವಪುರ ಅರಸರು ಅಂತೇಳಿ, ಅವರ ಗುರುಗಳು ನೀಲಕಂಠ ಮಹಾರಾಜ್ ಅಂತೇಳಿ.
ಸರಿ. ಹೌದು. ಹಾ.
ಹಾಗೆ ಮೇಲೆ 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 ಹೋಗ್ತಾರೆ.
ಹಾ.
ವಿಷಯ ಹೇಳುದು ನಾನು ಸುಲಭ ವಿಚಾರ ಅಲ್ಲ ಅಂತ ಹೇಳುದು.
ಹಾ.
ಅರ್ಥ ಆಗ್ತದಾ?
ಹಾ.
ಇದೆಲ್ಲ ಸ್ವಲ್ಪ ತಿಳಿಬೇಕು.
ಹಾ.
ಆಗ ಇಲ್ಲಿ ಹೇಳುವ ವಿಚಾರ ಏನು? ಗುರು ಸೇವೆ ಮಾಡು. ಇವತ್ತು ನೀನು ಇಲ್ಲಿ ಬಂದು ಕೂತುಕೊಳ್ಳಲಿಕ್ಕೆ, ಇವತ್ತು ಇಷ್ಟು ವ್ಯಕ್ತಿಗಳು ಬಂದು ಕೂತುಕೊಳ್ಳಲಿಕ್ಕೆ ಕಾರಣ ಏನು? ಗುರು ಸೇವೆಯ ಮಹತ್ವ.
ಗುರುಸೆ. ಹಾ.
ಇಷ್ಟು ಹೇಳುದು.
ಹಾ.
ಗುರು ಸೇವೆಯನ್ನು ನೀನು ಎಷ್ಟರ ಮಟ್ಟಿಗೆ ಪವಿತ್ರವಾಗಿ ಮಾಡ್ತೀಯೋ, ಎಷ್ಟರ ಮಟ್ಟಿಗೆ ಶರಣಾಗತಿಯಲ್ಲಿ ಮಾಡ್ತೀಯೋ, ಎಷ್ಟರ ಮಟ್ಟಿಗೆ ಗುರುವನ್ನು ನೀನು ಅಂತರಾತ್ಮಲ್ಲಿ ಇಟ್ಟುಕೊಳ್ತೀಯೋ, ಅಷ್ಟರ ಮಟ್ಟಿಗೆ ನೀನು ಏನು ಕೇಳ್ತೀಯ ಅದು ನಿನಗೆ ಸಿಗ್ತದೆ.
ಹಾ. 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 ಹಾ.
ಅದು ಎಲ್ಲಿಂದ ಸಿಗ್ತದೆ, ಹೇಗೆ ಸಿಗ್ತದೆ ನಿನಗೆ ಬೇಡ.
ಹಾ.
ಗುರು ಡೈರೆಕ್ಟ್ ಕೊಡಬೇಕು ಅಂತ ಇಲ್ಲ, ಗುರು ಹೇಗೋ ಕೊಟ್ಟ, ಯಾರ್ಯಾರಿಗೆ ಎಲ್ಲೆಲ್ಲಿ ಕೊಡಬೇಕು, ಹೇಗೆ ಕೊಡಬೇಕು ಅವ್ರು ಚೆನ್ನಾಗಿ ಗೊತ್ತು.
ಹಾ. ಹಾ. ಹಾ.
ಯಾರನ್ನು ಕಾಯಿಸಬೇಕು, ಯಾರನ್ನು ಓಡಿಸಬೇಕು, ಯಾರನ್ನು ನಿಲ್ಲಿಸಬೇಕು, ಯಾರನ್ನು ಮಲಗಿಸಬೇಕು, ಯಾರನ್ನು ಎಚ್ಚರಿಕೆ ಇರಿಸಬೇಕು, ಯಾರಿಗೆ ಊಟ ಬಿಡಿಸಬೇಕು, ಯಾರಿಗೆ ಹೊಟ್ಟೆ ತುಂಬ ಊಟ ಮಾಡಬೇಕು, ಅದೇ ರೀತಿಯಲ್ಲಿ ಅವರು ಹೋಗ್ತಾರೆ, ಅದೇ ಡೈರೆಕ್ಷನ್ ಅಲ್ಲಿ ಅವರು ಹೋಗಿ ಪಾಠ ಮಾಡ್ತಾರೆ.
ಹಾ. ಹಾ. ಹಾ.
ನಿನಗೆ ಮಾಡಿದ ಪಾಠ ಅವನಿಗೆ ಮಾಡಬೇಕಾಗಿಲ್ಲ, ಅದು ಆಗುವುದೇ ಇಲ್ಲ ಅವನಿಗೆ.
ಹಾ.
ಅವನಿಗೆ ಪಾಠವೇ ಬೇರೆ ಆಗುದು, ವಿಷಯ ಒಂದೇ, ವಿಷಯ ಒಂದೇ ಊಟ ಅಂತೇಳಿ.
ಹಾ.
ಆ ನಿನಗೆ ಆ ಊಟದ ಪಾಠ ಮಾಡದೆ ಬೇರೆ, ಅವನಿಗೆ ಊಟದ ಪಾಠ ಮಾಡದೆ ಬೇರೆ. ಆ ಅವರಿಗೆ ವಿಷಯ ಒಂದೇ, ಅಲ್ಲಿ ಇಬ್ಬರಿದ್ದಾರೆ ಅಲ್ವಾ, ಆಟ ಅಂತೇಳಿ.
ಹೌದು.
ಆದ್ರೆ ಇವನಿಗೆ ಆಟದ ಪಾಠವೇ ಬೇರೆ, ಅವನಿಗೆ ಆಟದ ಪಾಠವೇ ಬೇರೆ.
ಹಾ.
ಅವನಿಗೆ ಒಂದು ರೀತಿಯ ಆಟ ಇಷ್ಟ ಇರ್ಬೋದು, ಯಾವುದು ಯಾವುದೋ ಒಂದು ಆಟ ಇಷ್ಟ ಇರ್ಬೋದು ಅವನಿಗೆ.
ಹಾ. ಹಾ.
ಆ ಇನ್ನೊಬ್ಬನಿಗೆ ಆ ಆಟ ಇಷ್ಟ ಆಗ್ಬೇಕಾಗಿಲ್ಲ.
ಹಾ.
ಈಗ ಊಟ, ನೀನು ಸಸ್ಯಾಹಾರಿ ಆಗಿರ್ಬೋದು, ಅವನು ಮಾಂಸಾಹಾರಿ ಆಗಿರ್ಬೋದು ಅಲ್ವಾ.
ಹಾ.
ಅವನು ಮಾಂಸಾಹಾರಿ ಶ್ರೇಷ್ಠ ಅಂತ ಹೇಳ್ತಾನೆ, ಮಾಂಸ ಇದ್ರೆ ಒಂದು ಏನೋ ಚಿಕನ್ ಏನೋ ಒಂದು ಇದ್ರೆ ಊಟ ಮಾಡುವ ಅಂತ ಹೇಳ್ತಾನೆ ಅಲ್ವಾ ಅವನು.
ಹಾ. ಹಾ.
ಇನ್ನೊಬ್ಬ ಹೇಳ್ತಾನೆ, ಅಯ್ಯೋ ಬೇಡಪ್ಪ ಅದು ಸರಿಯೇ ಇಲ್ಲ, ಅದು ತಪ್ಪು ಅಂತ ಹೇಳ್ತಾನೆ. ಎಲ್ಲದರಲ್ಲಿ ವ್ಯತ್ಯಾಸ ಉಂಟಲ್ಲ.
ಕರೆಕ್ಟ್.
ಆಗ ಅವರವರಿಗೆ ಎಲ್ಲರಿಗೂ ಹೋಲ್ಸೇಲ್ ಪಾಠ ಮಾಡ್ಲಿಕ್ಕೆ ಆಗುದಿಲ್ಲ, ಎಲ್ಲರಿಗೂ ಹೋಲ್ಸೇಲ್ ಆಗಿ ಹೇಳಿಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಗೊತ್ತಾಯ್ತಾ ನಿಂಗೆ?
ಹೌದು.
ಅದು ಹೇಗೆ ಒಬ್ಬನಿಗೆ ಹೇಳಿದ ವಿಷಯ ಅಪ್ಲೈ ಆಗ್ತದೆ ಅಂತ ಕೇಳುದು ನಾನು.
ಆಗೋದಿಲ್ಲ.
ಆ ಒಬ್ಬನಿಗೆ ಹೋಗುವ ವಿಷಯ ಅದು ಸಾವಿರ ಜನಕ್ಕೆ ಹೇಗೆ ಅಪ್ಲೈ ಆಗ್ತದೆ ಅಲ್ವಾ?
ಹಾ. ಹ್ಮ್. ಹೌದು.
ಅದು ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ಅವನವನ ದೇಹ ಪ್ರಕೃತಿ ಬೇರೆ, ಅವನವನ ಸ್ಥಿತಿ ಬೇರೆ, ಅವನವನ ಕರ್ಮ ಬೇರೆ, ಎಲ್ಲವೂ ಬೇರೆ.
ಹಾ.
ಆಗ ಗುರುವಿನ ಹತ್ರ ಕೇಳಿ ತಿಳ್ಕೊಳ್ಳೋದು ಅಂತ ಹೇಳಿದ್ರೆ ಒಬ್ಬ ಶಿಷ್ಯನಿಂದ ಮಾತ್ರ ಸಾಧ್ಯ. ಅದು ಒಬ್ಬೊಬ್ಬನೇ ಕಲಿಯುವುದು ಗುರುವಿನ ಹತ್ರ, ಒಂದ್ಸಲ ಕಲಿಲಿಕ್ಕೆ ಆಗುದಿಲ್ಲ.
ಹಾ. ಹಾ. ಹಾ.
ಇನ್ನೊಂದು ವಿಚಾರ, ತಿಳಿದ ಗುರು ಹೇಳುವುದೇ ಇಲ್ಲ.
ಹಾ.
ತಿಳಿದ ಗುರು ಯಾವ ರೀತಿ ಕಲಿಸ್ತಾನೆ ಅಂತೇಳಿ ಶಿಷ್ಯನಿಗೆ ಗೊತ್ತಾಗುದಿಲ್ಲ, ಆ ಗುರುವಿಗೂ ಗೊತ್ತಾಗುದಿಲ್ಲ. ಅದು ಪ್ರಕೃತಿಯಲ್ಲಿ ಕಾಲದಲ್ಲಿ ಆಗ್ತಾನೆ ಹೋಗುದು.
ಹ್ಮ್. ಹಾ.
ಅರ್ಥ ಆಗ್ತದಾ?
ಹಾ.
ಅಷ್ಟು ಸುಲಭ ಅಲ್ಲ ಅಂತ ಹೇಳುದು.
ಹಾ.
ಶಿಷ್ಯನಿಗೆ ಕಲಿಸಿಕೊಡ್ಬೇಕಾದ್ರೆ ಗುರು ಪುನಃ ಆ ಸ್ಥಿತಿಗೆ ಇಳಿಬೇಕು ಕೆಳಗೆ. ಗುರುವಿನ ಸ್ಥಿತಿಯಲ್ಲಿ ಕಲಿಸಿಕೊಡ್ಲಿಕ್ಕೆ ಆಗುದಿಲ್ಲ.
ಹಾ. ಹಾ.
ಗುರುಗೆ ಏನು ಬೇಡ, ಅವ ಕಲ್ತರು ಸರಿ ಬಿಟ್ಟರು ಸರಿ, ನನಗೇನಿಲ್ಲ.
ಹಾ. ಹಾ ಸರಿ. ಹಾ.
ಆಗ ಶಿಷ್ಯನ ಸ್ಥಿತಿಗೆ ಇಳಿಬೇಕು. ಶಿಷ್ಯನ ಸ್ಥಿತಿಗೆ ಇಳಿದು ಅವನ ಜೊತೆ ಬೆರೆತು, ಈಗ ಈಜು ಕಲಿಸಬೇಕಾದ್ರೆ, ಸೈಕಲ್ ಕಲಿಬೇಕಾದ್ರೆ, ಗಾಡಿ ಕಲಿಬೇಕಾದ್ರೆ ಈ ಕಡೆ ಗುರು ಬೇಕೇ ಅಲ್ಲ.
ಹಾ. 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 ಹೌದು.
ಹ ಆ ಕಲಿಯೋರ ಜೊತೆ ಕೂತ್ಕೊಳ್ಳೇಬೇಕಲ್ಲ ಗುರು.
ಕರೆಕ್ಟ್. ಹೌದು.
ನಿಜವಾಗಿ ಗುರುವಿಗೆ ಗಾಡಿ ಓಡಿಸಿ ಗೊತ್ತುಂಟು, ಈಜಲಿಕ್ಕೆ ಗೊತ್ತುಂಟು, ಸೈಕಲ್ ಓಡಿಸಿ ಗೊತ್ತುಂಟು, ಎಲ್ಲ ಗೊತ್ತುಂಟು ಗುರುವಿಗೆ.
ಬೇಕು. ಹ್ಮ್. ಹಾ. ಹೌದು.
ಯಾರಿಗೆ ಬೇಕೆ ಕೂತ್ಕೊಳ್ತಾರೆ?
ಹ್ಮ್.
ಶಿಷ್ಯನಿಗೆ ಬೇಕು ಕೂತ್ಕೊಳ್ತಾರೆ, ಅಷ್ಟು ಕೆಳಗೆ ಇಳಿತಾರೆ.
ಕರ್ಕೊಂತ. ಹೌದು.
ಭಕ್ತನಿಗೆ ಬೇಕಷ್ಟು ಕೆಳಗೆ ಇಳಿತಾರೆ.
ಇರುತ್ತೆ.
ಇದನ್ನ ಅರ್ಥ ಮಾಡಿಕೊಳ್ಳಿ ಭಕ್ತನಾದವನು, ಶಿಷ್ಯನಾದವನು.
ಹಾ. ಹಾ.
ಇಂಥ ಗುರು ಸಿಕ್ಕಿದ್ರೆ ನಿಮ್ಮ ಜೀವನದಲ್ಲಿ ಜ್ಞಾನವನ್ನು ಸಂಪಾದನೆ ಮಾಡಬಹುದು.
ಹ್ಮ್. ಹಾ.
ಡೆಫಿನೆಟ್ ಆಗಿ ಜ್ಞಾನ ಸಂಪಾದನೆ ಮಾಡಬಹುದು. ಯಾವ ರೀತಿ ನಿಮ್ಮೊಳಗೆ ಯೋಗ ಆಗ್ತದೆ, ಯಾವ ರೀತಿ ಧ್ಯಾನ ಆಗ್ತದೆ, ಯಾವ ರೀತಿ ನೀವು ಆಕ್ಟಿವ್ ಆಗ್ತೀರಿ, ಸತ್ಯದ ವಿಷಯವನ್ನು ಯಾವ ರೀತಿ ತಿಳಿತೀರಿ ಅಂತೇಳಿ ಅದು ನಿಮ್ಮಿಂದ ಊಹೆ ಮಾಡ್ಲಿಕ್ಕೆ ಸಾಧ್ಯ.
ಹಾ. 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 ಹಾ.
ಆದ್ರೆ ಎಲ್ಲರನ್ನು ಗುರು ನಿಲ್ಲಿಸಬೇಕು ಸಾಧ್ಯನೇ ಇಲ್ಲ.
ಹಾ. ಇಲ್ಲ. ಹಾ.
ನಾಯಿಗೆ ಬೈದಾಗ ಬೈತಾರೆ ಅವರು ಕೆಲವು ಸಲ.
ಹಾ. ಹಾ.
ಸಾವಿರ ಜನ ಇರುವ ಸಾವಿರ ಜನರ ಮುಂದೆ ಕಳ್ಳನಾಗಿ ಮಾಡಿಬಿಡ್ತಾರೆ.
ಹಾ.
ಆ
ಹಾ.
ಅದು ಯಾಕೆ ಮಾಡ್ತಾರೆ ಅದು ಆ ಗುರುವಿಗೆ ಮಾತ್ರ ಗೊತ್ತು.
ಹ್ಮ್. ಮಾತ್ರ.
ಅದ್ರ ಹಿಂದಿರೋ ರಹಸ್ಯ ಏನು ಅಂತ ಗುರುದೇವರಿಗೆ ಮಾತ್ರ ಗೊತ್ತು.
ಹಾ.
ಆ ಗುರುವಿಗೆ ಏನು ಬೇಡ ಇಲ್ಲಿ.
ಹಾ.
ಆದ್ರೆ ಗುರುವಿಗೆ ಈ ಪ್ರಪಂಚ ಚೆನ್ನಾಗಿರ್ಬೇಕು, ನನ್ನಂತೆ ಪ್ರಪಂಚದಲ್ಲಿ ಇನ್ನೂ ಸಾವಿರಾರು ವ್ಯಕ್ತಿಗಳು ಜನ್ಮ ಆಗಬೇಕು, ನನ್ನಿಂದ ಒಬ್ಬರಿಂದ ಸಾಧ್ಯ ಇಲ್ಲ ಇದನ್ನು ನಡೆಸಲಿಕ್ಕೆ ಅಂತೇಳಿ ಭಾರತದಾದ್ಯಂತ ಅಲ್ಲಲ್ಲಲ್ಲಲ್ಲಿ ಬೀಜ ಹಾಕಿದ್ರು.
ಚೆನ್ನಾಗಿರುತ್ತೆ. ಹ್ಮ್. ಹಾ. ಹಾ. ಹಾ.
ಅಂತ ಗುರುಗಳನ್ನು ನಾವು ಹುಡುಕಿದ್ರೆ ಒಳ್ಳೆ ಜ್ಞಾನ ಸಿಗಬಹುದು.
ಸರಿ.
ಭಾರತದಾದ್ಯಂತ ಇದ್ದಾರೆ ಸತ್ಯವಂತ ಗುರುಗಳು.
ಹಾ.
ಅಂತ ಗುರುವನ್ನು ನೀವು ಹುಡುಕಿದ್ರೆ ಜ್ಞಾನ ನಿಮಗೆ ಲಭಿಸಬಹುದು.
ಹಾ.
ಈ ಯೂಟ್ಯೂಬ್ ಅನ್ನು ನೋಡಿಕೊಂಡು ಈ ಕುಂಡಲಿನಿ ಶಕ್ತಿ, ಆ ಶಕ್ತಿ, ಈ ಶಕ್ತಿ ಅಂತೆಲ್ಲ ಹೇಳ್ತಾರಲ್ವಾ, ಇದನ್ನೆಲ್ಲ ನೀವು ಹಿಂಬಾಲಿಸಿದ್ರೆ ನಿಮಗೆ ಸ್ವಲ್ಪ ತಲೆ ಹಾಳಾಗುವುದಂತೂ ಸತ್ಯ, ನಿಮಗೆ ಟೆನ್ಷನ್ ಆಗುವುದಂತೂ ಸತ್ಯ, ನಿಮಗೆ ಅನೇಕ ರೀತಿಯ ಆರೋಗ್ಯ ಸಮಸ್ಯೆ ಬರುವುದಂತೂ ಸತ್ಯ.
ಹಾ. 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 ಹಾಗೆ. ಹಾ.
ಸಾವಿರಾರು ರೀತಿಯಲ್ಲಿ ಇಲ್ಲಿ ಯೂಟ್ಯೂಬ್ ಅಲ್ಲಿ ಹೇಳ್ತಾರೆ.
ಹಾ.
ಇದನ್ನು ಆಯ್ಕೆ ಮಾಡುದು ಬಿಡುದು ಅದು ನೋಡುವವರ ಒಂದು ವಿಷಯ.
ಹಾ.
ಅರ್ಥ ಆಯ್ತಾ ಅಲ್ವಾ?
ಹಾ.
ಯಾರೊಬ್ಬ ನೋಡ್ತಾನೆ ಅವನಿಗೆ ಬಿಟ್ಟದು, ಇಲ್ಲಿ ಯಾರನ್ನ ಬದಲು ಮಾಡ್ಲಿಕ್ಕೆ ಆಗೋದು.
ಹಾ. ಹಾ.
ಇದರಲ್ಲಿ ಇನ್ನೊಂದು ಪರಮ ಸತ್ಯ ಏನು ಅಂತ ಹೇಳಿದ್ರೆ, ಇದು ಎಲ್ಲವೂ ಮಾಡುದು ಸತ್ಯ ಅಂತ ಹೇಳುದು, ಕಾಲ ಅಂತ ಹೇಳುದು.
ಹಾ. ಹಾ.
ಈ ರೀತಿಯಾಗಿ ಹೋಗಿ ಮೋಸ ಹೋಗಿ ಮೋಸ ಹೋದ ನಂತರ ಸತ್ಯವನ್ನು ಹುಡುಕಿಕೊಂಡು ಹೋಗ್ತಾರೆ ಕೊನೆಗೆ.
ಹಾ. ಹಾ.
ಆಗ ನಿಜವಾಗಿ ಅವರ ಆಧ್ಯಾತ್ಮಿಕ ದಾರಿಗೆ ಬರ್ಲಿಕ್ಕೆ ಸಾಧ್ಯತೆ ಇದೆ.
ಬರ್ತದೆ. ಹಾ.
ಇದು ಕೂಡ ಭಗವಂತನೇ ಮಾಡುದು ಅಂತ ಹೇಳಿ ನಾವು ಶಿವನೇ ಅಂತೇಳಿ ಕೈ ಮುಗ್ದು ಏನಾಗ್ತದೆ ಎಲ್ಲ ಅವನ ಇಚ್ಛೆ.
ಹಾ. ಹಾ.
ಈ ಪ್ರಪಂಚದಲ್ಲಿ ಏನ್ ನಡೀತದೆ ಎಲ್ಲವೂ ಅವನೇ ಮಾಡುದು, ಇದು ನಮ್ಮದಲ್ಲ.
ಹಾ. ಹಾ.
ನಮ್ಮದು ಏನು, ನಮ್ಮ ಆತ್ಮ ಏನು ಹೇಳ್ತದೆ, ನಾವು ಯಾವ ರೀತಿ ಇರಬೇಕು, ಇದನ್ನು ಮಾತ್ರ ನಾವು ಚಿಂತೆ ಮಾಡಿದ್ರೆ ಸಾಕು.
ಹಾ. ಹಾ. ಹಾ.
ಪ್ರತಿಯೊಂದು ಮಾಡುದು ಭಗವಂತ ಅಂತ ಹೇಳುವಾಗ ಈ ಮೋಸದ ವಿಚಾರಗಳೆಲ್ಲ ಮೋಸ ಹೋಗಿ ಬರ್ಬೇಕು, ಮೋಸ ಹೋಗಿ ನನ್ನ ನೋಡ್ಬೇಕು ಅಂತ ಇದ್ರೆ ಮೋಸ ಹೋಗಿ ನೋಡ್ಬೇಕು ಅವ ಅಲ್ವಾ?
ಹಾ. ಹ್ಮ್. ಹೌದು.
ಅವರವರ ಜೀವನದಲ್ಲಿ ಆಗತ್ತೆ.
ಹಾ.
ಆ ಆ ಮೋಸ ಹೋದ ನಂತರ ಅಯ್ಯೋ ಇನ್ನು ಯಾವುದು ಸತ್ಯಪ್ಪ, ಅಯ್ಯೋ ನಾವು ಮೋಸ ಹೋದೇವ, ಇನ್ನು ನಾವು ಮೋಸ ಹೋಗ್ಬಾರ್ದು, ಅದರಿಂದ ನಮಗೆ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ.
ಹೌದು. ಏನು ನಂತರ? ಹಾ.
ಆಗ ಅಲ್ಲೇ ನಾವು ಇನ್ನೊಂದು ದಾರಿನ ಹುಡುಕ್ತೇವೆ ಅಲ್ಲಿಂದ ಹೊರಗೆ ಬರ್ಲಿಕ್ಕೆ.
ಹಾ.
ಮೋಸ ಹೋಗ್ಲಿಕ್ಕೆ ಒಂದು ದಾರಿ, ಮೋಸದಿಂದ ಹೊರಗೆ ಬರ್ಲಿಕ್ಕೆ ಇನ್ನೊಂದು ದಾರಿ.
ಹಾ.
ಆ ಮೋಸದಿಂದ ಹೊರಗೆ ಬರೋ ದಾರಿ ಉಂಟು, ಅಲ್ಲಿಂದ ನಂಬಿಕೆ ಸತ್ಯದ ದಾರಿ ಆಗಿರ್ತದೆ.
ಹಾ.
ನಿನ್ನ ಮಾಯಿಂದ ಹೊರಗೆ ಬಂದಿ, ಆ ಅರ್ಥ ಆಯ್ತಲ್ವಾ?
ಹಾ. ಹಾ. ಹೌದು.
ಆ ನೀನು ಮೋಸಕ್ಕೆ ಹೋಗ್ಲಿಕ್ಕೆ ಒಂದು ದಾರಿ, ಆ ದಾರಿಗೆ ಹೆಸರೇನು ಗೊತ್ತಾ? ಆಸೆ.
ಹಾ.
ಆ ಅದು ಆಸೆ, ಆ ದಾರಿ ಮೋಸ ಮಾಡಿಸ್ತದೆ, ಆಸೆ ಮೋಸವನ್ನು ಮಾಡಿಸ್ತದೆ.
ಮೋಸ ಮಾಡಿ.
ಆ ಅರ್ಥ ಆಯ್ತಾ?
ಸತ್ಯವಾದ ಮಾತು.
ಹಾ, ಮೋಸದಿಂದ ನೀನು ಹೊರಗೆ ಬರ್ತೀಯಲ್ಲ, ಅದು ನಂಬಿಕೆ. ಆ ನಂಬಿಕೆ ಎಂಬುದು ಸತ್ಯದ ದಾರಿಯನ್ನು ತೋರಿಸ್ತದೆ. ಇಲ್ಲಿ ಆಸೆ, ಇಲ್ಲಿ ನಂಬಿಕೆ, ಇಲ್ಲಿ ಸತ್ಯ, ಅಲ್ಲಿ ಮಾಯೆ ಅಲ್ವಾ?
ಹ್ಮ್. ಹೌದು.
ಸ್ವಲ್ಪ ಆಲೋಚನೆ ಮಾಡು. ಹಾಗೆ ಅವರವರು ಅವರವರು ಎಡವುದು ಹೊರತು ಇನ್ನೊಬ್ಬ ಎಡವಿಸುವುದಲ್ಲ. ಅವರವರು ದಾರಿ ಮೇಲೆ ನೋಡಿಕೊಂಡು ಹೋದರೆ ಕೆಳಗೆ ಏನು ಉಂಟು, ಕಲ್ಲುಂಟ, ಬೇರುಂಟ, ಮಣ್ಣುಂಟ, ಕೆಸರುಂಟ ಅಂತ ನೋಡದೆ ಹೋದರೆ ಆ ಎಡವುದು ಖಂಡಿತ.
ಹಾ.
ಸ್ವಲ್ಪ ನಡೆಯುವ ದಾರಿಯನ್ನು ನೋಡಬೇಕು, ಯಾವ ರೀತಿ ಉಂಟು ದಾರಿ ಅಂತ.
ಹಾ. ಹಾ.
ಆ ದಾರಿಯಲ್ಲಿ ನಾವು ಹೋದರೆ ಎಲ್ಲವೂ ಸರಿಯಾಗ್ತದೆ ಅಂತ ಹೇಳುದು. ಆ ದಾರಿಯಲ್ಲಿ ನಾವು ಹೋಗಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭ ಆಗುದಿಲ್ಲ ಅಂತ ಹೇಳುದು.
ಹಾ.
ಆ ಅದಕ್ಕೆ ನಮ್ಮ ಹಿಂದಿನವರು ಚೆನ್ನಾಗಿರ್ಬೇಕು.
ಹಾ.
ಆ, ನಾವು ಸ್ವಲ್ಪ ಹಿರಿಯರ ಮಾತನ್ನು ಕೇಳಲಿ ಕಲಿಬೇಕು.
ಕೇಳು.
ಆ ಹಿರಿಯರ ಮಾತನ್ನು ಕೇಳಲಿಕ್ಕೆ ನಮಗೆ ಆಗುದಿಲ್ಲ.
ಹಾ.
ಕಾರಣ ಏನು, ಅವರು ಹಿರಿಯರು, ನಾವು ಕಿರಿಯರು. ಇಲ್ಲ ವಯಸ್ಸಿನ ಅಂತರ ಆಯ್ತು, ನಿನ್ನ ಅನುಭವ ಬೇರೆ, ಅವರ ಅನುಭವ ಬೇರೆ, ಇಲ್ಲಿಯೂ ಮ್ಯಾಚ್ ಆಗುದಿಲ್ಲ.
ಹಾ. ಹಾ.
ಆದ್ರೆ ಅವರ ಮಾತು ಯಾಕೆ ಕೇಳಬೇಕು ಅಂತ ಹೇಳಿದ್ರೆ, ಈ ದಾರಿಯಲ್ಲಿ ಸ್ವಲ್ಪ ಕಲ್ಲು ಮುಳ್ಳು ಬೇರು ಗೀರು ಕಲ್ಲು ಗಿಲ್ಲೆಲ್ಲ ಇದ್ರೆ ಸ್ವಲ್ಪ ನಮಗೆ ಉಪಕಾರ ಆಗ್ತದೆ ಅಂತ ಹೇಳಿ
ಹಾ. ಹಾ. ಹಾ.
ಒಂದು ವಿಷಯ. ಸ್ವಲ್ಪ ಎಳ್ಳಿನಷ್ಟು ಉಪಕಾರಕ್ಕೆ ಬರ್ತದೆ.
ಹಾ. ಹಾ.
ಆದ್ರೆ ಪರಿಪೂರ್ಣ ಉಪಕಾರ ಬರುವುದು ನಿಮ್ಮ ನಿಮ್ಮ ಸ್ವಂತ ಅನುಭವ.
ಅನುಭವ.
ನಿಮಗೆ ಪರಿಪೂರ್ಣವಾದ ಉಪಕಾರವನ್ನು ತರುವುದು, ಪರಿಪೂರ್ಣವಾದ ಸ್ಥಿತಿಯನ್ನು ಕೊಡುವುದು ನಿಮ್ಮ ನಿಮ್ಮ ಸ್ವಂತ ಅನುಭವ.
ಕರೆಕ್ಟ್.
ಯಾವ ಗುರುವು ಆ ಜ್ಞಾನವನ್ನು ಕೊಡ್ಲಿಕ್ಕೆ ಆಗುದಿಲ್ಲ.
ಕೊಡ್ಲಿಕ್ಕೆ.
ನಿಮ್ಮ ಸ್ವಂತ ಅನುಭವ, ನಿಮ್ಮ ಜೀವನದಲ್ಲಿ ಆದ ಎಲ್ಲ ಸ್ಥಿತಿಗತಿಗಳನ್ನು ನೀವು ಅಧ್ಯಯನ ಮಾಡುವಾಗ ನಿಮಗೆ ರಿಯಲೈಸ್ ಆಗ್ತದೆ.
ಹಾ.
ಆಗ ನೀವು ಹೇಳುವ ವಿಚಾರ ಈ ಪ್ರಪಂಚಕ್ಕೆ ಬೇಕಾಗ್ತದೆ.
ಹಾ.
ಸತ್ಯವಂತರಾಗಿರಿ ಅಂತ ಹೇಳುದು.
ಹಾ.
ಇದೆಲ್ಲ ನೋಡಿ ನೀವು ಮೋಸ ಹೋಗಬೇಡಿ.
ಹಾ.
ಇದು ಈಗ ಈಗ ತಾನೇ ಎಲ್ಲರಿಗೆ ಧ್ಯಾನ, ಯೋಗ, ಇನ್ನು ಕುಂಡಲಿನಿ ಶಕ್ತಿ, ಆ ಶಕ್ತಿ, ಈ ಶಕ್ತಿ.
ಹಾ. ಒಂದು ನಿಮಿಷ.
ಒಂದು ಐವತ್ತು ವರ್ಷದಿಂದ ಇತ್ತ ಇದು.
ಹಾ.
ಐವತ್ತು ವರ್ಷದಿಂದ ಮನುಷ್ಯರ ಜೀವನ ಮಾಡಿದ್ರಲ್ಲ, ಚೆನ್ನಾಗಿ ಮಾಡಿದ್ರಲ್ಲ, ಆರೋಗ್ಯವಾಗಿದ್ರಲ್ವಾ, ಖುಷಿ ಖುಷಿಯಾಗಿದ್ರಲ್ವ ಇದ್ರಲ್ವಾ.
ಹಾ. ಹಾ. ಹೌದು. ಹಾ. ಹೌದು.
ಆ ಇಲ್ಲಿ ಮನುಷ್ಯನ ಬುದ್ಧಿ ಬೆಳೀತು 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 ಇವತ್ತು ಮನುಷ್ಯನಿಗೆ ಶಾರೀರಿಕ ಕ್ರಿಯೆ ಇಲ್ಲದೆ ಆಗಿ ಹೋಯಿತು.
ಹೌದು.
ಮನುಷ್ಯನಿಗೆ ಶಾರೀರಿಕ ಕ್ರಿಯೆ ಎಂಬುದೇ ಇಲ್ಲ.
ಕರೆ. ಹೌದು.
ಓಡುದಿಲ್ಲ, ಮಣ್ಣು ತಾಗುದಿಲ್ಲ, ಗಾಳಿ ತಾಗುದಿಲ್ಲ, ಆ ಎಲ್ಲವೂ ಯಾವುದು ಇಲ್ಲ ಈಗ ಶಾರೀರಿಕ ಕ್ರಿಯೆ.
ಹಾ. ಹಾ. ಹೌದು.
ಎಲ್ಲ ಬೆರಳಿಗೆ ಕೆಲಸ, ಒಂದು ಬೆರಳಿಗೆ ಕೆಲಸ.
ಹೌದು.
ಬೆರಳಿಗೆ ಕೆಲಸ ಆಗೋ ದೇಹದ ಎಲ್ಲ ಅಂಗಾಂಗಗಳು, ಒಳಗಿನ ವಿಷಯಗಳು ಸಾವಿರ ರೀತಿಯಲ್ಲಿ ಅದು ತಟಸ್ಥಗೊಳ್ತದೆ, ಅದು ಆಕ್ಟಿವ್ ಇಲ್ಲ.
ಹಾ. ಹೌದು. ಹೌದು.
ಇದು ಇದು ಪರಿಪೂರ್ಣ ಆಕ್ಟಿವ್ ಆಗ್ಲಿ ಅಂತ ಏನು ಮಾಡ್ಬೇಕಾಗಿಲ್ಲ ಅವ. ಯಾವ ಜಿಮ್ಮಿಗೆ ಹೋಗ್ಬೇಕಾಗಿಲ್ಲ, ಯಾವ ಯೋಗಕ್ಕೆ ಹೋಗ್ಬೇಕಾಗಿಲ್ಲ, ಯಾವ ಧ್ಯಾನ ಮಾಡ್ಬೇಕಾಗಿಲ್ಲ.
ಹ್ಮ್.
ಒಳ್ಳೆ ದುಡಿಲಿ, ಬೆವರು ಬೀಳುವ ಹಾಗೆ ಬೆಳಗಿನ ಸಾಯಂಕಾಲ ದುಡಿಲಿ ಅಂತೆ.
ಇದು.
ಅದರಿಂದ ಫಸ್ಟ್ ಕ್ಲಾಸ್ ಆದ ಯೋಗ ಇನ್ನೊಂದಿಲ್ಲ ಅಲ್ಲ.
ಹೌದು.
ಹ ಅದಷ್ಟು ಅದರಿಂದ ಫಸ್ಟ್ ಅದರಿಂದ ಫಸ್ಟ್ ಕ್ಲಾಸ್ ಆದ ಇನ್ನೊಂದು ವ್ಯಾಯಾಮ ಇಲ್ಲ ಪ್ರಪಂಚದಲ್ಲಿ.
ಹೌದು. ಹ್ಮ್.
ಬೆವರು ಬೀಳ್ಬೇಕು.
ಹೌದು.
ಹ ಹಿಂದಿನ ಕಾಲದಲ್ಲಿ ಆಗಿತ್ತು, ಟೈಮ್ ಇಲ್ಲ ಆಯ್ತು.
ಹೌದು.
ಅರ್ಥ ಆಗ್ತದಾ ಹೇಳುದು?
ಹೌದು ಗುರು.
ಎಷ್ಟು ಟೈಮ್ ಇದ್ದದ್ದು ಗೊತ್ತಾ? ಅರ್ಧ ದಿನ ಮಾತ್ರ, ಇಪ್ಪತ್ನಾಲ್ಕು ಗಂಟೆ ಹನ್ನೆರಡು ಗಂಟೆ ಮಾತ್ರ.
ಹಾ.
ಸೂರ್ಯ ಉದಯದಿಂದ ಸೂರ್ಯ ಅಸ್ತಮಾನ ಆಗೋದ್ರೊಳಗೆ ಹಾ ಅಷ್ಟರೊಳಗೆ ಎಲ್ಲ ಕೆಲಸ ಮಾಡಿ ಮುಗಿಸ್ಬೇಕಿತ್ತು.
ಹನ್ನೆರಡು ಗಂಟೆ. ಹಾ. ಹಾ.
ಹಾ ಆರು ಗಂಟೆಗೂ ಮನೆಗೆ ಬಂದು ಸೇರ್ಬೇಕಿತ್ತು.
ಹೌದು. ಹಾ.
ಈಗ ಪಕ್ಷಿಗಳೆಲ್ಲ ಈ ಗೂಡು ಸೇರ್ತದಲ್ಲ, ಆ ರೀತಿ ಗೂಡು ಸೇರ್ಬೇಕಿತ್ತು.
ಹೌದು.
ಪ್ರಾಣಿ ಪಕ್ಷಿಗಳೆಲ್ಲ ಈ ಗೂಡು ಸೇರ್ತದೆ ಸಾಯಂಕಾಲ ಮುಸ್ಸಂಜೆ ಆಗೋರು.
ಹೌದು. ಹೌದು.
ಹಾಗೆ ಮನುಷ್ಯರಾದವರು ಆರು ಗಂಟೆಗೂ ಮನೆ ಸೇರ್ಬೇಕಿತ್ತು.
ಹೌದು.
ಹ?
ಹೌದು.
ಚೆನ್ನಾಗಿತ್ತು. ಪ್ರಪಂಚದ ವಿಷಯವೇ ಇಲ್ಲ, ಒಂದು ಮನೆಯ ವಿಷಯ ಇನ್ನೊಂದು ಮನೆಯಲ್ಲಿ ಇಲ್ಲ, ಒಂದೊಂದು ಮನೆಗೆ ಒಂದೊಂದು ಅಂತರ.
ಹೌದು.
ಆ, ಅದು ವಿಷಯ ಒಂದು ಜಾಯಿಂಟ್ ಫ್ಯಾಮಿಲಿ ಅಂತ ಒಂದು ಬಾಂಧವ್ಯ ಇತ್ತು.
ಹೌದು.
ಆ?
ಹೌದು.
ಎಲ್ಲ ಅಷ್ಟು ಫಸ್ಟ್ ಕ್ಲಾಸ್ ಆಗಿದೆ ಅಲ್ವಾ?
ಹೌದು. ಹೌದು.
ಮನುಷ್ಯ ಬುದ್ಧಿ ಬೆಳೀತಾ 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 ಏನಾಯ್ತು ಇವತ್ತು?
ಹಾ.
ಆಲೋಚನೆ ಮಾಡಿ.
ಹೌದು.
ಹಾ? ಈಗ ನಾನು ಯಾಕೆ ಹೇಳಿ ಗೊತ್ತಾ, ಈಗಿನ ಕಾಲದಲ್ಲಿ ಯಾರಿಗೆ ಯೂಟ್ಯೂಬ್ ಅದು ಇದು ನೋಡ್ತಾರಲ್ವಾ, ಎಲ್ಲ ಯೋಗ ಈಗ ಅಂತ ಹೇಳ್ತಾರೆ, ಇವ್ರಿಗೆ ಶಾರೀರಿಕ ಕ್ರಿಯೆ ಇಲ್ಲ ಅಂತ ಹೇಳುದು.
ಹಾ. ಹಾ. ಹಾ.
ಶಾರೀರಿಕ ಕ್ರಿಯೆ ಇಲ್ಲದ ಕಾರಣ ಅವರು ಇದಕ್ಕೆಲ್ಲ ಅಡಿಕ್ಟ್ ಆಗಿ ಬಿಡ್ತಾರೆ.
ಹಾ.
ಸ್ವಲ್ಪ ಒಂದು ಐದು ನಿಮಿಷ ಕಣ್ಮುಚ್ಚಿದ ಏನೋ ಒಂದು ಆನಂದ ಆಯ್ತು, ಆ, ಏನೋ ಒಂದು ಮಾಡಿದ ಏನೋ ಒಂದು ಅನುಭವ ಆಯ್ತು, ಏನೋ ಒಂದು ಹೇಳ್ತಾರೆ.
ಹಾ.
ಕಾರಣ ಏನು, ಇವ್ರಿಗೆ ಶಾರೀರಿಕ ಕ್ರಿಯೆ ಇಲ್ಲ. ಇದು ಶಾರೀರಿಕ ಕ್ರಿಯೆ ಮಾಡಿದ್ರೆ ಕ್ಷಣ ಕ್ಷಣ ಕೂಡ ಅನುಭವ ಆಗ್ತದೆ ಅಂತ ಹೇಳುದು.
ಹಾ. ಹಾ.
ಹೇಳುದು ಅರ್ಥ ಆಯ್ತಾ?
ಹಾ.
ಹಾ, ಈಗಿನ ಕಾಲದಲ್ಲಿ ಏನಿದೆ ದೌರ್ಬಲ್ಯ ಆಗಿ ಕಾರಣ ಏನಂದ್ರೆ ಈಗಿನ ಟೆಕ್ನಾಲಜಿ.
ಹಾ.
ಮನುಷ್ಯನ ಬುದ್ಧಿ ಬೆಳೀತು, ಡೆವಲಪ್ ಆಯ್ತು.
ಹೌದು.
ಈಗ ಬೇಗ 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 ಸಂಪಾದನೆ ಮಾಡಬೇಕು ಅಂತ ಹೇಳ್ತಾರೆ.
ಹಾ.
ಭಗವಾನ್ ಬುದ್ಧ ಬುದ್ಧ ಆಗ್ಬೇಕು ಅಂದ್ರೆ ಹನ್ನೆರಡು ವರ್ಷ ಪ್ರಾಕ್ಟೀಸ್ ಮಾಡಿದ ಅವನ ಶ್ವಾಸದ ಬಗ್ಗೆ.
ಹಾ.
ಅವರ ಒಂದು ಕಥೆಯಲ್ಲಿ ಬರ್ತದೆ.
ಹಾ.
ಹನ್ನೆರಡು ವರ್ಷ ಶ್ವಾಸದ ಅಧ್ಯಯನ ಮಾಡಿದ ನಂತರ ಅವನಿಗೆ ಅದು ಹಿಡಿತ ಸಿಕ್ಕಿದಂತೆ.
ಹಾ.
ಇದು ಆರು ತಿಂಗಳಲ್ಲಿ ಬುದ್ಧ ಆಗಲಿಕ್ಕೆ ಸಾಧ್ಯ? ಬುದ್ಧನಿಗೆ ಹನ್ನೆರಡು ವರ್ಷ ಆಗಿದಂತೆ.
ಹಾ.
ಆರು ತಿಂಗಳಲ್ಲಿ ಬುದ್ಧ ಮಾಡೋದು ಹೇಗೆ? ಆರು ತಿಂಗಳಲ್ಲಿ ಸಿದ್ಧ ಮಾಡೋದು ಹೇಗೆ?
ಹಾ.
ಹ? ಇಷ್ಟು ಟೆಕ್ನಾಲಜಿ ಕಾಲದಲ್ಲಿ, ಇಷ್ಟು ಅಡ್ವಾನ್ಸ್ ಆದ ನಾಲೆಜ್ ಇರುವ ಕಾಲದಲ್ಲಿ ಮನುಷ್ಯರು ಇದಕ್ಕೆಲ್ಲ ಮೋಸ ಹೋಗ್ತಾರೆ ಅಂತ ಹೇಳಿದ್ರೆ ಇದು ಭಗವಂತನ ಲೀಲೆ, ಇದು ಭಗವಂತನ ಆಟ. ಸತ್ಯವಂತನಿಗೆ ಸತ್ಯವಂತ ಕಣ್ಣಿಗೆ ಕಾಣ್ತಾನೆ, ದೇವರಿಗೆ ದೇವರೇ ಕಣ್ಣಿಗೆ ಕಾಣ್ತಾನೆ.
ಹಾ.
ಯಾರೊಬ್ಬ ಸತ್ಯದಲ್ಲಿ ಆ ಒಂದು ಆಧ್ಯಾತ್ಮಿಕ ದಾರಿಯಲ್ಲಿ ಒಬ್ಬ ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕು, ನನ್ಗೆ ಆಧ್ಯಾತ್ಮಿಕವೇ ಆಗ್ಬೇಕು, ಜ್ಞಾನ ಮಾರ್ಗ ಆಗ್ಬೇಕು, ಜನ್ಮವೇ ಬೇಡ, ಸತ್ಯ ಅಂದ್ರೆ ಏನು, ನಾನಂದ್ರೆ ಏನು ಅಂತ ನಿಜವಾಗಿ ಯಾರೊಬ್ಬ ಅಧ್ಯಯನ ಮಾಡ್ತಾನೋ ಅವನ ಕಣ್ಣ ಮುಂದೆ ಅವನ ಅಂತರಾತ್ಮದಲ್ಲಿ ಗುರು ಬಂದು ನಿಂತೇ ನಿಲ್ತಾರೆ.
ಹಾ. ಹಾ.
ಅಷ್ಟು ಪವರ್ ಉಂಟು.
ಹಾ.
ಗುರುವನ್ನು ನಾವು ಆಮಂತ್ರಣ ಮಾಡುದು. ಅರ್ಥ ಆಗ್ತಾ ಹೇಳೋದು?
ಹಾ.
ಈ ಪ್ರಪಂಚದಲ್ಲಿ ಗುರು ಅಂತ ಗುರು ಹೇಳಲೇ ಇಲ್ಲ, ಪ್ರಪಂಚ ಹೇಳಿತ್ತು ಅವರ ಗುರುಗಳಪ್ಪ ಅಂತ ಹೇಳಿ.
ಹಾ.
ಹ?
ಹೌದು.
ಗುರುಗಳು ಎಲ್ಲಿ ಹೇಳಿದ್ರು ನಾನು ಗುರುಗಳು ಬನ್ನಿ ಅಂತೇಳಿ. ಗುರುಗಳು ಸರ್ವಸಾಧಾರಣವಾಗಿರು, ಬೇರೆ ಅಂತ ಹೇಳಿಕ್ ಸಾಧ್ಯ ಇಲ್ಲ.
ಹಾ. ಹಾ.
ಈಗ ನಾನೇ ಒಂದು ಉದಾಹರಣೆ, ಬೇರೆ ಯಾರು ಬೇಡ.
ಹಾ.
ಸತ್ಯ ಸತ್ಯವೇ.
ಹಾ.
ಓ ಮರದಡಿಯಲ್ಲಿ ಕೂತ್ಕೊಂಡಿದ್ದೆ ನಾನು, ನಮ ಶಿವಾಯ ಅಂತ ಹೇಳಿಕೊಂಡು.
ಹಾ. ಹಾ.
ಹಾ, ಒಬ್ಬೊಬ್ರು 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 ಬಂದು ಬಂದು ಇಲ್ಲಿ ಕೂತ್ಕೊಳಿಸಿ.
ಹಾ.
ಎಲ್ಲೋ ನಾವು ಗುರು ಅಂತ ಮೆನ್ಷನ್ ಮಾಡುದಿಲ್ಲ, ನನಗದು ಬೇಡ, ನನಗೆ ಸತ್ಯ ಗೊತ್ತಿದೆ, ನಾನೊಬ್ಬ ಶಿಷ್ಯ ಅಂತೇಳಿ, ನಾನೊಬ್ಬ ದಾಸ ಅಂತೇಳಿ, ನಾನು ಗುರುವಿನ ಸೇವಕ ಅಷ್ಟೇ, ಬೇರೆ ಏನ್ ಹೇಳಲಿಕ್ಕೆ ಸಾಧ್ಯ?
ಹಾ. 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 ಹಾ.
ನೀವೇನ್ ಬೇಕಾದ್ರೆ ಕರಿಬೋದು, ತೊಂದರೆ ಇಲ್ಲ. ಆದ ಕಾರಣ ನನ್ನ ಬಾಯಲ್ಲಿ ಗುರುವೇ ಗುರುವೇ ಗುರುದೇವ, ಏನಾದ್ರು ತಪ್ಪು ಮಾಡಿರ್ಬೋದು, ತಿಳಿದೋ ತಿಳಿದೆಯೋ, ಹಾ, ಎಲ್ಲ ಕ್ಷಮಿಸಿ ಬಿಡಪ್ಪ, ಎಲ್ಲ ಕ್ಷಮಿಸಿ ಬಿಡುತ್ತ ಗುರುವನ್ನೇ ನಾವು ಸ್ಮರಣೆ ಮಾಡ್ತಾ ಜೀವನ ಮಾಡುದು.
ಹಾ. ಹಾ. ಹಾ.
ಕಾರಣ ಏನು? ನಮಗೆ ಭಗವಂತ ಗುರು.
ಹಾ.
ಲೌಕಿಕ ಜೀವನದಲ್ಲಿ ಭಗವಂತ ಸಾವಿರ ರೀತಿಯಲ್ಲಿ ಆಗ್ತದೆ.
ಹಾ.
ಬ್ರಹ್ಮ ಆಗ್ತದೆ, ವಿಷ್ಣು ಆಗ್ತದೆ, ಮಹೇಶ್ವರ ಆಗ್ತದೆ, ಸುಬ್ರಹ್ಮಣ್ಯ ಆಗ್ತದೆ, ಎಲ್ಲವೂ ಆಗ್ತದೆ.
ಹಾ.
ಆದ್ರೆ ಜ್ಞಾನ ಸ್ಥಿತಿಯಲ್ಲಿ ಭಗವಂತ ಅಂತ ಹೇಳಿದ್ರೆ ಅದು ಗುರು ಮಾತ್ರ.
ಹಾ.
ಆದ ಕಾರಣ ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹಾ. ಹಾ.
ನಿಮ್ಮ ನಿಮ್ಮ ಗುರುಗಳ ಹೆಸರನ್ನು ಏನ್ ಬೇಕೋ ಹಾಕೊಳ್ಬೋದು. ಅರ್ಥ ಆಯ್ತಲ್ಲ?
ಹಾ.
ಇದನ್ನು ತಿಳಿಬೇಕು. ಸತ್ಯವಂತ ಗುರು ಕಣ್ಣ ಮುಂದೆ ಇದ್ರೆ ಡೆಫಿನೆಟ್ ಆಗಿ ಗೊತ್ತಾಗ್ತದೆ.
ಹಾ. ಹಾ.
ಅವನು ಸತ್ಯವಂತ ಶಿಷ್ಯ ಶಿಷ್ಯ ಸತ್ಯವಂತ ಶಿಷ್ಯ ಕಣ್ಣ ಮುಂದೆ ಇದ್ರೆ ಡೆಫಿನೆಟ್ ಗೊತ್ತಾಗ್ತದೆ.
ಶಿಷ್ಯ. ಹಾ.
ಅದು ಅಲ್ಲಿ ಮಾತುಕತೆ ಮತ್ತೆ ಅದು ಒಳಗಿಂದ ಒಳಗೆ ಒಳಗಿಂದ ಒಳಗೆ ನಡೆಯುತ್ತೆ.
ಹಾ.
ಈಗ ನಿಂಗೆ ಸತ್ಯ ಗೊತ್ತಾದ ಕಾರಣ ನೀನು ಮೊದಲು ಬಂದು ಇಲ್ಲಿ ನೋಡಿ ಹೋಗಿ ಎರಡು ದಿನ ನಿಂತು ಹೋಗಿ ಎಲ್ಲ ನೋಡಿದ ಮೇಲೆ ಹೋಗಿ ಪುನಃ ಕ್ಯಾಮೆರಾ ಹಿಡ್ಕೊಂಡು ಬಂದ ನೀನು.
ಹೌದು. ಹೌದು.
ಸತ್ಯದ ಅರಿವಾದ ಕಾರಣ ತಾನೆ.
ಹೌದು, ಅರಿವಾದ ಮೇಲೆನೆ ಬಂತು.
ಹಾ. ಹಾಗೆ ಸತ್ಯದ ಅರಿವಾಗಿ ಬರಬೇಕು.
ಹಾ.
ಹಾಗೆ ಸತ್ಯದ ಅರಿವಾಗಿ ಬಂದವರು ಇಲ್ಲಿ ಭಕ್ತರು.
ಹಾ.
ಅದೇ ರೀತಿ ಸತ್ಯದ ಅರಿವು ಆಗಬೇಕು. ಇಲ್ಲಿ ಏನ್ ಹೇಳುದು, ಧ್ಯಾನ ಮಾಡು, ಯೋಗ ಮಾಡು, ಅದು ಮಾಡು ಎಂತ ಹೇಳುದು, ನನ್ನ ಕರ್ಮವನ್ನು ಮುಗಿಸು.
ಹಾ. ಹಾ.
ಆಸೆ ಇಟ್ಟುಕೊಳ್ಳು.
ಹಾ.
ಆಸೆ ಇಟ್ಟರೆ ಮೋಸ ಹೋಗು.
ಮೋಸ.
ಆಸೆ ಇಟ್ಟು ಗುರು ಸೇವೆ ಮಾಡಬೇಡ.
ಹಾ.
ಶರಣಾಗತಿ ನಿಮ್ಮ.
ಹಾ.
ಆ ಗುರುವಿನ ಹತ್ರ ಇರೋ ಒಂದು ದಿನ ಎರಡು ದಿನ ಎಲ್ಲ ಮರ್ತು ಸೇವೆ.
ಹಾ.
ಹೊರಗೆ ಹೋಗಿ ಏನ್ ಬೇಕಾದ್ರೂ ಮಾಡು, ಗುರುವಿನ ಹತ್ರ ಬಂದು ಸತ್ಯ ಹೇಳು, ಗುರುದೇವರು ನನಗೆ ಹೀಗೆ ಮಾಡಿದ್ರು.
ಹಾ.
ಹಾ, ಅದು ನೀನು ಭಗವಂತನ ಹತ್ರ ಸತ್ಯ ಹೇಳಿದಷ್ಟು ಸತ್ಯ ಉಂಟು.
ಹಾ.
ಇದು ನಿನ್ನ ನಂಬಿಕೆ ಬಿಟ್ಟ ವಿಚಾರ.
ಹಾ.
ಹಾ, ಇದು ಗುರು ಸೇವೆಯಲ್ಲಿ ಸಿಗುವಂತ ಜ್ಞಾನ.
ಹಾ.
ಈ ಗುರು ಸೇವೆಯಲ್ಲಿ ಜ್ಞಾನ ಸಿಗ್ತಾ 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 ಏನಾಗ್ತದೆ, ನನ್ನಲ್ಲಿರೋ ನಾನು ಹೋಗ್ತದೆ.
ಹಾ.
ಈ ನಾನು ಎಂಬುದು ಯಾವಾಗ ಪರಿಪೂರ್ಣವಾಗಿ ಆಯ್ತು ಹೋಗ್ತದೆ, ಆವಾಗ ಅವ ರೆಡಿ ಆದ ಅಂತ ಅರ್ಥ.
ಹಾ. ಹಾ.
ಅವನು ಏನೋ ಒಂದು ಪರಿಪೂರ್ಣವಾದ ಇವರ ಭಾರದ ಒಂದು ಹೊರೆಯನ್ನು ಅವನ ತಲೆ ಮೇಲೆ ಇಟ್ಟು ಬಿಡ್ತಾರೆ, ಇನ್ನು ಮೇಲೆ ನೀನು ನೋಡ್ಕೋ.
ಹಾ.
ಇದು ಸತ್ಯ ವಿಷಯ.
ಹಾ.
ಇದು ಗುರು ಸೇವೆಯಲ್ಲಿ ಸಿಗುವ ಜ್ಞಾನ. ಇದರಲ್ಲಿ ಎಲ್ಲವೂ ಉತ್ಪತ್ತಿ ಆಗ್ತದೆ. ಕುಂಡಲಿನಿ ಉತ್ಪತ್ತಿ ಆಗ್ತದೆ, ಇದೆಲ್ಲ ಉತ್ಪತ್ತಿ ಆಗ್ತದೆ.
ಹಾ.
ಈ ಕುಂಡಲಿನಿ ಶಕ್ತಿ, ಕುಂಡಲಿನಿ ಶಕ್ತಿ ಎಂತಲ್ಲ ಕುಂಡಲಿನಿ ಶಕ್ತಿ, ತೊರಡೈ ತೊರಡೈ ಅಂದ್ರೆ ಎಂತದ್ದು ತೊರಡೈ ಕೇಳುದು ನಾವು.
ಹಾ. ಹಾ.
ಹಾ ಹೇಳ್ತಾರಲ್ವ, ಕುಂಡಲಿನಿ ಶಕ್ತಿ ಅಂದ್ರೆ ಏನು?
ಹಾ. ಹಾ.
ಈಗ ನಾವು ಮಾತಾಡ್ತಾ ಇದ್ದೇವೆ, ಇದೇ ಕುಂಡಲಿನಿ ಶಕ್ತಿ.
ಹಾ.
ಕುಂಡಲಿನಿ ಶಕ್ತಿ ಇರೋ ಕಾರಣ ಮಾತಾಡುದು, ಕುಂಡಲಿನಿ ಶಕ್ತಿ ಇರೋ ಕಾರಣ ನೋಡುದು, ಕುಂಡಲಿನಿ ಶಕ್ತಿ ಇರೋ ಕಾರಣ ಕೇಳುದು.
ಹಾ. ಹ್ಮ್.
ಇದೆಲ್ಲ ಹೇಗೆ ಹೇಗೆ ಆಗ್ಲಿಕ್ಕೆ ಸಾಧ್ಯ? ನೀವು ಸ್ವಲ್ಪ ಯೋಚನೆ ಮಾಡಿ.
ಹಾ.
ಹಾ, ಒಂದು ಟಿವಿ ನೋಡ್ಬೇಕಾದ್ರೆ ನಾವು ಸ್ವಿಚ್ ಹಾಕಬೇಕು ಅಲ್ವಾ?
ಹೌದು.
ಕರೆಕ್ಟ್ ಕನೆಕ್ಷನ್ ಕೊಡ್ಬೇಕು.
ಹಾ.
ಇದು ಯಾವುದೇ ಕನೆಕ್ಷನ್ ಇಲ್ಲದೆ ಇದೆಲ್ಲ ಮಾಡ್ತದೆ ಅಂತ ಹೇಳಿದ್ರೆ ಒಳ್ಳೆ ಕುಂಡಲಿ ಶಕ್ತಿ ಉಂಟು ಅಂತ ಅರ್ಥ ಅಲ್ವಾ?
ಹೌದು.
ಹಾ, ಇದನ್ನ ತಿಳಿದ್ರೆ ಸಾಕಲ್ಲ ಮನುಷ್ಯ.
ಹಾ.
ಹಾ?
ಹೌದು.
ಸಿಂಪಲ್ ಆಗಿ ಹೇಳ್ತೇನೆ ನಾನು, ಇದೆಲ್ಲ ಕುಂಡಲಿ ಶಕ್ತಿ.
ಹಾ. ಹಾ.
ಇದು ಯಾವ ರೀತಿ ವರ್ಕ್ ಆಗ್ತದೆ ಅಂತ ತಿಳಿಯುದು ಉಂಟಲ್ವಾ, ಆ ಕುಂಡಲಿನಿ ಶಕ್ತಿ ರಹಸ್ಯ.
ಹಾ. ಹಾ.
ಅದಷ್ಟು ಸುಲಭದಲ್ಲಿ ಸಾಧ್ಯ ಇಲ್ಲ ತಿಳಿಲಿಕ್ಕೆ.
ಹಾ. ಹಾ.
ಇದು ಈ ಶಬ್ದ ಯಾವ ರೀತಿ ಕೇಳ್ತದೆ, ನಾವು ಯಾವ ರೀತಿ ನೋಡ್ತೇವೆ, ಈ ವಿಷನ್, ಈ ನೋಟ ಎಲ್ಲಿಂದ ಬರ್ತದೆ, ಇದರ ಬಗ್ಗೆ ಅಧ್ಯಯನ ಮಾಡುದುಂಟಲ್ವ, ಹಾ, ಅದಕ್ಕೆ ಕುಂಡಲಿನಿ ಶಕ್ತಿ ರಹಸ್ಯ.
ಹಾ. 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 ಹ್ಮ್. ಹಾ.
ಈಗ ಇಲ್ಲಿ ಕುಂಡಲಿನಿ ಶಕ್ತಿ ಕುಂಡಲಿನಿ ಶಕ್ತಿ ಅಂತ ಆಗಿ ಹೋಗಿದೆ.
ಹಾ.
ಕುಂಡಲಿನಿ ಶಕ್ತಿ ಆಲ್ರೆಡಿ ಭಗವಂತ ಕೊಟ್ಟ ಆಗಿದೆ.
ಹಾ.
ಇದೆಲ್ಲ ಕುಂಡಲಿನಿ ಶಕ್ತಿಯೇ.
ಹಾ.
ಹಾ.
ಅರ್ಥ ಆಗ್ತಾ ಇರೋದು?
ಹಾ, ಅರ್ಥ ಆಗ್ತದೆ.
ಹಾ, ಅದಕ್ಕೆ ಎಂತ ಹೇಳ್ತಾರೆ? ಆಕ್ಟಿವೇಶನ್ ಮಾಡುದು.
ಆಕ್ಟಿವೇಶನ್ ಮಾಡೋದು.
ಆಕ್ಟಿವೇಶನ್ ಮಾಡುದು. ಆಕ್ಟಿವೇಶನ್ ಮಾಡ್ಬೇಕಂದ್ರೆ ಇರ್ಬೇಕು ಅಂತ ಆಯ್ತಲ್ಲ.
ಹಾ.
ಈಗ ಒಂದು ಸಿಮ್ ಆಕ್ಟಿವೇಶನ್ ಮಾಡ್ಬೇಕು ಅಂತ ಆದ್ರೆ ಸಿಮ್ ಇರ್ಲೇಬೇಕಲ್ಲ.
ಸಿಮ್ ಇಲ್ಲ.
ಸಿಮ್ ಇಲ್ಲದೆ ಆಕ್ಟಿವೇಶನ್ ಮಾಡ್ಲಿಕ್ಕೆ ಆಗ್ತದ?
ಇಲ್ಲ.
ಹಾ?
ಇಲ್ಲ.
ನನಗೆ ಗೊತ್ತಾಗಿಲ್ಲ.
ಹಾ.
ಈಗ ಒಂದು ಬಲ್ಬ್ ಉರಿಬೇಕು ಅಂತ ಕನೆಕ್ಷನ್ ಕೊಡ್ಲೇಬೇಕಲ್ಲ.
ಹಾ.
ಇಲ್ಲ ಏನೋ ಒಂದು ಸೋಲಾರ್ ಇದ್ರೆ ಏನೋ ಒಂದು ಟಚ್ ಇರ್ಲೇಬೇಕಲ್ಲ.
ಹಾ.
ಹಾ?
ಹೌದು.
ಆಗ ನಿನ್ನೊಳಗೆ ಉಂಟು ಅಂತ ಆಯ್ತಲ್ಲ. ಆಗ ನಿನ್ನೊಳಗೆ ಅದು ಕೆಲಸ ಮಾಡ್ತಾ ಉಂಟು ಅಂತ ಆಯ್ತಲ್ಲ.
ಹಾ.
ಹಾ?
ಹೌದು.
ಅದಕ್ಕೆ ಇವರು ಆಕ್ಟಿವೇಶನ್ ಮಾಡಿಕೊಡ್ತಾರೆ. ಕುಂಡಲಿ ಆಕ್ಟಿವೇಶನ್, ಕುಂಡಲಿ ಜಾಗೃತಿ ಮಾಡಿಕೊಡ್ತಾರೆ.
ಹಾ.
ಕುಂಡಲಿ ಜಾಗೃತಿ ಅಂದ್ರೆ ಆ ರಹಸ್ಯವನ್ನು ತಿಳಿಯುವುದು.
ಹಾ.
ನಿದ್ರೆ ಯಾಕೆ ಬರ್ತದೆ,
ಹಾ.
ನಾನು ಯಾಕೆ ನಿದ್ರೆ ಮಾಡ್ತೇನೆ, ನಾನು ನಿದ್ರೆ ಮಾಡಿದ್ರೆ ಏನಾಗಿರ್ತೇನೆ, ಎಲ್ಲಿ ಇರ್ತೇನೆ, ಇದೆಲ್ಲ ತಿಳಿಯುವುದು.
ಹಾ. ಹಾ. ಹ್ಮ್.
ಆ, ಇದೆಲ್ಲ ತಿಳಿತಾ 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 ಒಂದು ಅತೀಂದ್ರಿಯ ಶಕ್ತಿಗಳು ಬರ್ತದೆ.
ಹಾ.
ಆ ಅತೀಂದ್ರಿಯ ಶಕ್ತಿಗಳು ಬರುವಾಗ ತನ್ನಿಂತಾನಾಗಿ ನಾನು ಎಂಬುದು ಬರ್ತದೆ.
ಹಾ. ಹಾ.
ಈ ನಾನು ಎಂಬುದು ಬಂದು ಈ ಅತೀಂದ್ರಿಯ ಶಕ್ತಿಯಿಂದ ಕೆಲವು ಇವನ ನಾನು ಎಂಬುದು ಕೆಲವರಿಗೆ ಅನೇಕ ರೀತಿಯ ಅನಾಹುತ ಮಾಡ್ತದೆ.
ಹಾ.
ಇದೆಲ್ಲ ಗುರುಗಳು ತಿಳಿದಿರ್ತಾರೆ. ಯಾರಿಗೆ ಕೊಟ್ಟರೆ ಏನಾಗ್ತದೆ.
ಕರೆಕ್ಟ್.
ಈಗ ಅರ್ಥ ಆಯ್ತಾ ನಿಮಗೆ?
ಹಾ, ಕರೆಕ್ಟ್.
ಹಾ. ಇದೆಲ್ಲ ಏನಾದ್ರು ಸಂಪಾದನೆ ಮಾಡ್ಲಿಕ್ಕೆ ಬ್ರೈನ್ ಅಪ್ಸೆಟ್ ಆಗ್ಬೇಕು.
ಕರೆಕ್ಟ್.
ಹಾ?
ಹಾ.
ಇದೆಲ್ಲ ಸಂಪಾದನೆ ಮಾಡ್ಲಿಕ್ಕೆ ಹೋಗುದು ಅತೀಂದ್ರಿಯ ಶಕ್ತಿ ಬೇಕು ಅಂತ. ಲಾಸ್ಟಿಗೆ ತಲೆ ಸರಿ ಇಲ್ಲ, ಇನ್ನು ಸ್ಪೈನಲ್ ಕಾರ್ಡ್ ಸರಿ ಇಲ್ಲ, ವೈಬ್ರೇಷನ್ ಆಗ್ತದೆ, ಅಲ್ಲಿ ನೋವಾಗ್ತದೆ, ಇಲ್ಲಿ ನೋವಾಗ್ತದೆ, ನಡಿಲಿಕ್ಕೆ ಆಗುದಿಲ್ಲ.
ಹಾ. ಹಾ. ಹಾ.
ಆ? ಅಲ್ಲ ಹೇಳುದು ಸತ್ಯ ವಿಷಯ.
ಹಾ. ಸರಿ. ಹಾ.
ಆ, ಇದೆಲ್ಲ ಮಾಡ್ಲಿಕ್ಕೆ ಹೋಗ್ಬಾರ್ದು. ಅದು ಪ್ರಕೃತಿಯ ಒಪ್ಪುದಿಲ್ಲ.
ಹಾ.
ಅದು ನಿನಗೆ ಫಿಕ್ಸ್ ಆಗಿದ್ರೆ, ನಿನ್ನ ಜನ್ಮತ ನಿನಗೆ ಬರ್ದಿದ್ರೆ, ನೀನು ಏನು ಮಾಡದೆ ಆ ಸ್ಥಿತಿಯನ್ನು ಕಂಡುಕೊಳ್ತೀನಿ ಅಂತ ಹೇಳುದು.
ಹಾ. ಹಾ.
ಹಾ?
ಹಾ.
ಅರ್ಥ ಆಗ್ತದೆ ನಿಮ್ಗೆ?
ಹಾ.
ಸ್ವಲ್ಪ ಯೋಚನೆ ಮಾಡಬೇಕು.
ಹಾ.
ಈ ಥರ್ಡ್ I third I ಅದು ಕೂಡ ಇದೇ ಸ್ಥಿತಿ. ಅದು ಆಕ್ಟಿವೇಶನ್ ಆಗಿರ್ತದೆ ಥರ್ಡ್ I.
ಹಾ.
ಇದರಲ್ಲಿ ಮೂರನೇ ವ್ಯಕ್ತಿ ಜೊತೆ ನಮಗೆ ಪರಿಚಯ ಆಗಕ್ಕೆ ಸಾಧ್ಯನೇ ಇಲ್ಲ.
ಹಾ.
ಹಾ?
ಹಾ.
ಅದು ಋಣವನ್ನು ಸೂಚಿಸ್ತದೆ. ಅದು ಅದು ತನ್ನಿಂತಾನಾಗಿ ಎಳೆದುಕೊಂಡು ಬರ್ತದೆ.
ಹಾ. ಹಾ.
ನಿನಗೆ ಗೊತ್ತಿರದ ಆ ಸುಪ್ತ ಮನಸ್ಸಿಗೆ ಉಂಟಲ್ಲ, ಸೂಕ್ಷ್ಮ ಮನಸ್ಸಿಗೆ ಅದು ಗೊತ್ತಿರ್ತದೆ.
ಹಾ.
ಆ?
ಹಾ.
ಅಷ್ಟು ಸೂಕ್ಷ್ಮವಾಗಿ ಹೋಗ್ತದೆ ಈ ನಮ್ಮ ಈ ಮೂರನೇ ಕಣ್ಣು. ಅರ್ಥ ಆಯ್ತಲ್ವಾ?
ಹಾ. ಹಾ.
ಹೋಗ್ತಾ ಹೋಗ್ತಾ ಅದು ಎಲ್ಲಿಗೆ ರೀಚ್ ಆಗ್ತದೆ ಅಂತ ಹೇಳಿದ್ರೆ ಜನ್ಮಕ್ಕೂ ಕೂಡ ರೀಚ್ ಆಗ್ತದೆ.
ಹಾ. ಹಾ.
ಅಷ್ಟು ಸುಲಭ ಇಲ್ಲ, ಜನ್ಮಕ್ಕೆ ಹೋಗಿ ಕನೆಕ್ಟ್ ಆಗುದು.
ಹಾ.
ಇದು ಹೇಳಲಿಕ್ಕೆ ನಾನು ಹೇಳೋದು ಏನೋ ಒಂದು ಏನೋ ಅನಿಸ್ಬೋದು.
ಹಾ.
ಇದರ ಬಗ್ಗೆ ರಿಸರ್ಚ್ ಮಾಡಬೇಕು, ಇದರ ಬಗ್ಗೆ ತಿಳಿಬೇಕು.
ಹಾ. ಹಾ.
ಆ ಖಂಡಿತವಾಗಿ ಇದಕ್ಕೊಂದು ಉತ್ತರ ಸಿಗ್ತದೆ ಇಲ್ಲ.
ಹಾ.
ಆ
ಹಾ.
ಅರ್ಥ ಆಗ್ತದೆ ಹೇಳೋದು?
ಹಾ.
ಈ ಮೂರನೇ ಕಣ್ಣಿನ ಈ ಎರಡು ಕಣ್ಣಿನ ವಿಷನ್ ಹೋಗಿ ನಮ್ಮ ಮೂರನೇ ಕಣ್ಣಿಗೆ ಟಚ್ ಆಗಿ ಎಲ್ಲ ಕೆಲಸ ಮಾಡುದು.
ಹಾ.
ಆ ಒಳಗಿನ ಒಂದು ವಿಷನ್ ಬರಬೇಕಂತಾದ್ರೆ ನಮ್ಮ ಮೂರನೇ ಕಣ್ಣಿಗೆ ಟಚ್ ಆಗಿ ಎರಡು ಕಣ್ಣಿಗೆ ಬರುದು.
ಹಾ. ಇಲ್ಲ. ಹಾ.
ಅಲ್ಲಿ ಒಂದು ಜಡ್ಜ್ಮೆಂಟ್ ಉಂಟು.
ಹಾ.
ಅಲ್ಲಿ ಒಂದು ಬಂಧನ ಇದ್ರೆ ಉಂಟಲ್ವಾ, ಜನ್ಮದ ಬಂಧನ ಇದ್ರೆ ಅದು ಖಂಡಿತ ನಿಲ್ಲಿಸ್ತದೆ, ಎಳಿತದೆ, ಸಂಬಂಧ ಬೆಸೀತದೆ.
ಹಾ. ಹಾ. ಹಾ.
ನನ್ನ ಸಂಬಂಧ ಬೆಳೆಸಿದ ಹೇಗೆ ಈಗ ನಿಂಗೆ ಕೂತ್ಕೊಂಡದ್ದು ಹೇಗೆ?
ಹಾ ಕರೆಕ್ಟ್.
ಕಾಲವನ್ನು ಸೇರಿಸ್ತದೆ.
ಹಾ.
ಆ?
ಹಾ.
ಆ, ಇದು ಯಾವ ರೀತಿ ಸೇರ್ತದೆ ಅಂತ ತಿಳ್ಕೊಳ್ಳೋದಕ್ಕೆ ಎಂತ ಹೇಳುದು ಆಕ್ಟಿವೇಶನ್.
ಹಾ.
ಅದು ತಿಳ್ಕೊಳ್ಬೇಡ.
ಹಾ.
ತಿಳ್ಕೊಂಡ್ರೆ ಸಾವಿರ ಅನಾಹುತ ಉಂಟು. ತಿಳ್ಕೊಳ್ಳುವನೇ ತಿಳ್ಕೊಳ್ಬೇಕು.
ಕರೆಕ್ಟ್.
ಹಾ?
ಹಾ.
ಇವತ್ತು ಪ್ರಪಂಚ ಮೋಸ ಹೋಗ್ತಾ ಉಂಟು ಅಂತ ಹೇಳುದು. ಇಲ್ಲಿ ಏನು ಹೇಳಲಿಕ್ಕಿಲ್ಲ ನಾನು. ಅವರವರೇ ತಿಳ್ಕೊಳ್ಳಿ, ಅವರವರೇ ಸತ್ಯವನ್ನು ಅರ್ಥ ಮಾಡಿಕೊಳ್ಳಿ.
ಹಾ. ಹಾ.
ಗುರು ಸೇವೆಯಲ್ಲಿ ಸಿಗುವ ಜ್ಞಾನ ಬೇರೆ, ಹೊರಗಿನಿಂದ ಸಿಗುವ ಜ್ಞಾನ ಬೇರೆ, ಸ್ವಯಂ ಅಧ್ಯಯನದಿಂದ ಸಿಗುವ ಜ್ಞಾನ ಬೇರೆ.
ಹಾ.
ಆದರೆ ಸ್ವಯಂ ಅಧ್ಯಯನ ಜ್ಞಾನ ಸಿಗಬೇಕು ಅಂತ ಹೇಳಿದ್ರೆ ಗುರು ಸೇವೆ ಬಹಳ ಮುಖ್ಯ.
ಹಾ. ಹಾ.
ಗುರು ಸೇವೆ ಎಂಬುದು ಬಹಳ ಶ್ರೇಷ್ಠ ಅಂತ ಹೇಳುದು.
ಹಾ.
ಬೇರೆ ಹೇಳುದು.
ಹಾ.
ಇದು ಕೂಡ ಮಾತಾಡೋದು ಯೂಟ್ಯೂಬ್ ಅಲ್ಲಿ ವಿಷಯ ಹೇಳುದು, ಬೇರೆ ರೀತಿ ಹೇಳುದು.
ಹಾ. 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 ಧನ್ಯವಾದಗಳು.
ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.